ಏನದು ಅಣಬೆ ಸಿಕ್ಕೈತಾ?
ಹಾಂ, ಸಿಕ್ತ ನೋಡಲಿ.
ಹಾಂ, ಎಲ್ಲಿತ್ತು?
2nd time ಅಲ್ಲಿ ಶುಂಠಿ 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 ಹೊಲದಲ್ಲಿ
ಓ, ತುಂಬ ಚೆನ್ನಾಗೈತೆ. ಹಾಂ ಹಾಂ, ತುಂಬ ಚೆನ್ನಾಗೈತೆ ನೋಡು.
ಹೇಗಿದೆ?
ಅದೊಂದೇನಾ?
ಒಂದು ಎರಡಿತ್ತು, ಒಂದು ಹೋಗಿತ್ತು, ಒಂದು ಇವಾಗ ಫ್ರೆಶ್.
ಓ, ಅದ್ರ ಪಕ್ಕದಲ್ಲಿ ಮಗ್ಗಿರ್ತವೆ, ನೋಡಬೇಕಿತ್ತು.
ಮಗ್ಗು ಇಲ್ಲ, ಬ ಏನೂ ಇಲ್ಲ, ಇದು ಒಂದೇ ಇದ್ದಿದ್ದು. ನಾಳೆ ನೋಡುವ, ಚೆನ್ನಾಗಿದೆ ಇಲ್ಲಿ.
ತುಂಬ ಚೆನ್ನಾಗೈತೆ. ಹ್ಞೂ, ನಮ್ದೇನು ಹೊಡಿತಾವನೆ.
ಹಾಯ್, ನಮಸ್ತೆ.
ಹಾಂ,
ಫೈನಲ್ಲು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಮೆಣಸು ಗಿಡ ಹೇಗಿದ್ದಾವೆ ಅಂತೇಳಿ.
ಎಷ್ಟು ಲೀಟ್ರ್ ಕೊಟ್ಕಂದ್ರೆ ಚೆನ್ನಾಗಿ ಹೋತ್ತೆ, ಚೆನ್ನಾಗಿ ಬೇಗ ಬೇಗ ಹೊಡ್ಕೊಬರ್ಬೋದು.
ನೋಡಿ, ಈ ಪೊಸಿಷನಲ್ಲಿದ್ದಾವೆ, ಹೇಗಿದ್ದಾವೆ ಅಂತ ತೋರಿಸ್ತೇನೆ. ಕಾಣ್ತಾ ಇದೆಯಾ?
ಹಾಂ ಹಾಂ,
ಮಳೆ ಜಾಸ್ತಿ ಬಂತಲ್ವ ಫಿಫ್ಟೀನ್ ಡೇಸ್ ಬ್ಯಾಕು.
ನಾವು ಮಧ್ಯ ಮಧ್ಯಾಹ್ನದವರಿಗೆ ಕಯ್ಯ ಒಂದೂವರೆ ಡ್ರಮ್ಮು ಒಂದು ಡ್ರಮ್ಮು ಹಿಂಗೆ ಹೊಡ್ಕೊ ಬಂದು ಇವತ್ತು ಮುಗೀತೆ ಅದು.
ಸೊ ಆ ಟೈಮಲ್ಲಿ ಏನಾಯಿತು ಅಂತ ಹೇಳಿದ್ರೆ ಮೆಣಸಿನ್ಕಾಯಿ ಈ ಪರಿಸ್ಥಿತಿಗೆ ಬಂದಿದೆ ನೋಡಿ,
ಮಧ್ಯಾಹ್ನ ಮೇಲೆ ಗುಡ ಬಡ ಗುಡ ಬಡ ಅನ್ಕೊಂಡು ಊದ್ ಕೇಳದ ಮಳೆ, ಅದಕ್ಕೆ ಮಧ್ಯ ಮಧ್ಯಾಹ್ನದವರಿಗೆ ಹೊಡೆದು ಮೂರು ಡ್ರಮ್ ಮೂರು ಡ್ರಮ್ ಹೊಡೆದಿದ್ದೆ.
ಕಾಣ್ತಿದ್ಯಾ? ಹಿಂಗಾಗಿದ್ದಾವೆ ಫುಲ್ಲು, ಹಿಂಗೆ ಆಗಿದ್ದಾವೆ. ಎಲ್ಲೋ ಒಂದೊಂದು ಗಿಡದಲ್ಲಿ ಮಾತ್ರ ಚೆನ್ನಾಗಿದ್ದಾವೆ.
ಇವತ್ತು ಒಂದೂವರೆ ಡ್ರಮ್ ಹೊಡಿತೀವಿ, ಸಾಕು, ಆಯಿತು ಅಷ್ಟೇ.
ಹಾಗಾಗಿ ಇದು ಫೈನಲ್ ಸ್ಟೇಜು. ಕುಯ್ತಾ ಇದ್ದೀವಿ ಇವತ್ತು. ಜಾಸ್ತಿ ಅಂತೂ ಸಿಗಲ್ಲ ದೇವರಾಣೆ, ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಸಿಕ್ಕರೆ ಹೈಯೆಸ್ಟು.
ಹಾಂ, ನಾವು ಚೆನ್ನಾಗ್ಯವೆ ಗಿಡ ನಮ್ಮವು, ಗಿಡ ಚೆನ್ನಾಗ್ಯವೆ ಈಗ.
ಅದರಲ್ಲೂ ಹೆರ್ಕಿ ಹೆರ್ಕಿ ಕುಯ್ಬೇಕು. ಹೆರ್ಕಿ ಹೆರ್ಕಿ ಅಂದರೆ ನೋಡಿ, ಇವತ್ತು ಒಂದು ಈಗಿದ್ರೆ ಒಂದು ಆಗಿರುತ್ತೆ ಗಿಡ ಕಾಯಿ
ಗೆಣಸು ಒಂದು ಎಂಟು ಕ್ವಿಂಟಲ್ ಆಯಿತು ಕನಕಯ್ಯ, ಎಂಟು ಒಂಬತ್ತು ಕ್ವಿಂಟಲ್ ಆಯಿತು.
ನೋಡಿ, ಥರ ಆಗಿದೆ
ಎಂಟು ಕ್ವಿಂಟಲ ಕೊಟ್ಟಿಲ್ಲ, ಇನ್ನು ಒಂದು ಕ್ವಿಂಟಲ ಅದಕ್ಕೆ ಇದಕ್ಕೆ ಅಂತವ ಮನೆ ಕೆಲಸಕ್ಕೆ
ಫುಲ್ಲು. ನೋಡಿ ಇಲ್ಲಿ ಈ ಗಿಡದಲ್ಲಿ ತೋರಿಸ್ತೀನಿ
ಕೊಟ್ಟಿದ್ದೀವಪ್ಪ. ಈಗ ಆರುನೂರ ಇಪ್ಪತ್ತು ಆಯ್ತಂತೆ,
ನೋಡಿ. ಹ್ಞೂ
ಆರುನೂರ ಇಪ್ಪತ್ತಂತೆ
ಈ ಕಾಯಿ ಮಾರ್ಕೆಟ್ಗೆ ಹೋದರೆ ಚೆನ್ನಾಗಿರೋ ಕಾಯಿಗೂ ಬೆಲೆ ಕೊಡಲ್ಲ ಅವರು. ಹಾಗಾಗಿ ಇದು ಸ್ವಲ್ಪ ಕಷ್ಟದ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ.
ಕೊಡಕಲ್ಲ. ನೋಡೋಣ, ಇನ್ನೊಂದು ಹದಿನೈದು ದಿನ ಅಂತವ. ಈಗ ಒಂದು ಕ್ವಿಂಟಲ್ ಕೊಡಬೇಕು ಅಂತವ್ರೆ.
ಸೊ ನೋಡೋಣ, ಕುಯ್ಯೋಣ ಬನ್ನಿ, ಹೆಂಗಿದ್ದಾವೆ ತೋರಿಸ್ತೀನಿ.
ಮರಗತ್ತಿಗೆ ಸಾವಿರದ ಇನ್ನೂರಂತೆ ಮರ ಹತ್ತರಿಗೆ, ಸರ್ವರ್ಗೆ ಎಂಟುನೂರು. ಅಯ್ಯೋ, ಒಸಿ ದುಡ್ಡು ಬೇಕೇನಕ್ಕಯ್ಯ? ಒಂದು ಅಟ್ಟಿನೂ ಸರ್ವಕಲ್ಲ,
ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಆಗಿದ್ದಾವೆ ಕಾಯಿ
ಒಂದು ಅಟ್ಟಿನೂ ಸರ್ವಕಲ್ಲ ಕಣಕಯ್ಯ.
ಫುಲ್ಲು. ನೋಡಿ ಇಲ್ಲಿ ಈ ಕಾಯಿ ಎಲ್ಲ ಮಿಕ್ಸು.
ಅದೇ ಒಂದು ಅಟ್ಟಿ ಸೌದೆ ಸರ್ವಕಲ್ಲ ಅಂಥದ್ರಲ್ಲಿ ಎಂಟುನೂರು ರೂಪಾಯಿ ಐನೂರು ರೂಪಾಯಿ ಕೊಡ್ಬೋದಪ್ಪ.
ನೋಡಿ, ಈ ಕಾಯಿ ಚೆನ್ನಾಗಿದೆ. ಈ ಥರ ಹೆರ್ಕಿ ಹೆರ್ಕಿ ಕುಯ್ಬೇಕಾಗತ್ತೆ, ಸ್ವಲ್ಪ ಕಷ್ಟ. ಸೊ ನೋಡೋಣ, ಲಾಸ್ಟು ಫೈನಲ್ ಇದು.
ಬರೋಕಲ್ಲ, ಬಂದೇ ಇಲ್ಲ. ನಾವು ಖಾಲಿ ಖಾಲಿ ಸಾಕಾಗಿ.
ನೆಕ್ಸ್ಟು ಟ್ರ್ಯಾಕ್ಟ್ರಲ್ಲಿ ಫುಲ್ಲು ಹುತ್ತಾಕೋದಷ್ಟೇ. ಹಿಂಗಾಗ್ಬಿಟ್ಟಿದ್ದಾವೆ, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ ನೋಡೋಣ.
ಹ್ಞೂ, ಈಗ ಇನ್ನೂ ಕರಿಯೋದ್ರಲ್ಲೇ ಇದ್ವಿ. ಬಂದು ಏನು
ಏನು ಮೆಡಿಸಿನ್ ಮಾಡೋದು ಶೆಟ್ರೆ ಹೇಳಿ ಮೇ ಶೆಟ್ರೆ? ಗೊತ್ತಿಲ್ಲ. ಸಕ್ಕ ಒಳ್ಳೆ ರಜನಿಕಾಂತ್ ಥರ ಕಾಣ್ತಿದ್ರಪ್ಪ,
ಗೊತ್ತಿಲ್ಲ ಅಂದ್ರೆ ಅತ್ತ
ಸೊಂಟದ ಮೇಲೆ ಕೈ ಹಾಕೊಂಡು ಹೆಂಗೆ ಕಾಣ್ತಾ ಇದ್ರಿ ನೋಡಿ. ಈ ಪರಿಸ್ಥಿತಿಗಳಾಗಿದಾವಲ್ಲ.
ಗೊತ್ತಿಲ್ಲ ಅಂತ ಹೇಳಕ್ಕ ಕರ್ದಿದ್ ನೀನವ. ಹಾಂ,
ಹ್ಞೂ
ಗೊತ್ತಿಲ್ಲ ಗೊತ್ತಿಲ್ಲ.
ನೋಡಿ ಇಲ್ಲಿ ಕೆಲವೊಂದು ಗಿಡಗಳಲ್ಲಿ ಈ ಥರ ಈ ಥರ ಕಾಯಿಗಳಿದ್ದಾವೆ. ಕೆಲವೊಂದು ಗಿಡಗಳಲ್ಲಿ ಜಾಸ್ತಿ ಮ್ಯಾಕ್ಸಿಮಮ್ ಹೋಗಿರೋ ಅಂಥದ್ದೇ, ಎಲ್ಲೆಲ್ಲೋ ಮಧ್ಯ ಮಧ್ಯ ಒಂದೊಂದು ಗಿಡಗಳಲ್ಲಿ ಈ ಥರ ಇದೆ. ಸೊ ಇಂಥ ಗಿಡಗಳಲ್ಲಿ ಸಿಕ್ ಸ್ವಲ್ಪ ಸ್ವಲ್ಪ ಸಿಗ್ತಾ ಇದೆ ಅಷ್ಟೇ, ಬಿಟ್ಟರೆ ಇನ್ನು ಕೆಲವು ಗಿಡಗಳಲ್ಲಿ ಏನಿಲ್ಲ. ಒಂದೊಂದು ಲೈನಲ್ಲಿ ಫುಲ್ ಕಂಪ್ಲೀಟಾಗಿ ಏನೂ ಸಿಗ್ತಾನೇ ಇಲ್ಲ. ನೋಡಿ ಹೀಗಾಗ್ಬಿಟ್ಟಿದೆ, ಇಂಥ ಪರಿಸ್ಥಿತಿ ಇದು. ಪಕ್ಕದ ಗಿಡನೇ ನೋಡಿ ಹಿಂಗಾಗಿದೆ. ಹಾಂ, ಈ ಥರ ಆಗಿದೆ. ಇದಕ್ಕೇನು ಮೆಡಿಸಿನ್ ಇದೆಯೋ ಏನೋ ಗೊತ್ತಿಲ್ಲ. ಮೆಡಿಸಿನ್ ಇರೋ ಒಂದು ಕರೆಕ್ಟಾಗಿ ಗೊತ್ತಿರೋಂಥವ್ರು ಇದಕ್ಕೆ ಕಾಮೆಂಟ್ ಮಾಡಿ, ಯಾವ ಮೆಡಿಸಿನ್ ಮಾಡಿದ್ರೆ ಹಿಂಗೆ ಸರಿ ಆಗುತ್ತೆ ಅಂತ. ಫುಲ್ಲು ಮೋಡ ಕವರ್ ಆಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಫುಲ್ಲು ಮೋಡ ಕವರ್ ಆಯಿತು. ಮಳೆ ಪಕ್ಕ ಗ್ಯಾರಂಟಿ ಬರುತ್ತೆ ಇವತ್ತು. ಮೆಣ್ಸಿನ್ಕಾಯಿ ಕುಯ್ಯೋಕ್ಕೂ ಆಗ್ತಾಯಿಲ್ಲ. ಸೊ ಸ್ವಲ್ಪ ಅಷ್ಟೇ ಕುಯ್ದಿದ್ವಿ, ಏನು ಮಾಡೋಕ್ಕಾಗಲ್ಲ. ಮಳೆ ಬಂದರೆ ಹೋಗೋದಷ್ಟೇ ಮನೆಗೆ. <laughs> ಮೆಣ್ಸಿನ್ಕಾಯಿ ಎಲ್ಲ ನೆಂದೋಯ್ತು. <laughs> ಒಂದೇ ಸರಿ ಸರಿಯಾಗಿ ಹಿಡಿತು ಬಿಡಿ ಮಳೆ. ಎಲ್ಲ ಊಷ್ಟೆದ್ದೋಗ್ದವ್ರು ನೋಡಿ, ಈಗ ಬರ್ತಾವ್ರ ಒಬ್ಬೊಬ್ಬರಾಗಿ. <laughs> ನಾನು ಮಳೆ ಬರೋಷ್ಟರಲ್ಲಿ ಮನೆಗೆ ಬಂದ್ಬಿಟ್ಟೆ. ನಮ್ಮ ಚಿಕ್ಕಪ್ಪ ಅವರೆಲ್ಲ ಫುಲ್ ನೆಂದು ನಾಯಿ ಹಾಕೊಂಡು ಬರ್ತಾವ್ರೆ. ಆಯ್ತಾ ಕುಯ್ದು?
ಒಂದು ಸ್ವಲ್ಪ ಐತಲ್ಲ ಅದು, ಆ ಸಾಲಲ್ಲ ಅವಲ್ಲ.
ಎರಡೇ ಲೈನಿನ.
ನೋಡೋಬ ಇಲ್ಲಿ ಎಲ್ಲರದು.
ಮಳೆ ಬಂದು ನಿಂತ ನಂತರ ಮತ್ತೆ ಹೋದ್ವಿ, ಸ್ವಲ್ಪ ಕುಯ್ಕೊಂಡು ಬರ್ತಾ ಇದ್ವಿ ಅಂತೂ ಹೋಗಿ ನೆಕ್ಸ್ಟ್. ಮೆಣ್ಸಿನ್ಕಾಯಿ ಎಲ್ಲ ಕುಯ್ದ ನಂತರ ಒಂದು ರೌಂಡ್ ಶುಂಠಿ ಹೊಲದೊಳಗಡೆ ಹೋಗಿ ಬರೋಣ ಬನ್ನಿ. ತ್ರೀ ಫೋರ್ ಡೇಸ್ ಆಗಿದೆ ಶುಂಠಿ ನೋಡಿಲ್ಲ, ಕ್ಯೂರಿಯಾಸಿಟಿ ಹಾಗಾಗಿ ಹೇಗಿದೆ ನೋಡುವ. ಎಸ್, ಶುಂಠಿ ನೋಡ್ತಾ ನೋಡ್ತಾ ಹಾಗೆ ಸೆಲ್ಫಿ ಹೊಟ್ಟು ತಗೋತಾ ಇದ್ದೀನಿ ಒಂದೆರಡು. ಮತ್ತು ಶುಂಠಿಗೆ ನೆಕ್ಸ್ಟ್ ಏನು ಕೆಲಸ ಮಾಡಬೇಕು ಅಂತೇಳಿ ಹಾಗೆ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕೆಲಸಗಳಿದ್ದೇ ಇದೆ. ನಾಳೆನೇ ಶುಂಠಿ ಬೆಡ್ ಏನೋ ಸೈಡ್ ಬೆಡ್ ಕಟ್ಟೋ ಅಂಥದ್ದು ಸ್ವಲ್ಪ ಫಸ್ಟು ಒನ್ ಟೈಮ್ ಕಟ್ಟಿದ್ವಿ, ಅದು ಇನ್ನೊಂದು ಸೈಡ್ ಇನ್ನೊಂದು ಸರಿ ಕಟ್ಟಬೇಕಾಗಿದೆ ಅದು. ಏಕೆ ಅಂತ ಹೇಳಿದ್ರೆ ನೋಡಿ ನೀವೇ ಅಲ್ಲಿ ನೋಡ್ತಿರೋದು.
ನೆಕ್ಸ್ಟ್ ಟೈಮು ಏನು ಹೇಳಿದ್ನಲ್ಲ ನಾನು, ಟೂ ಟೈಮ್ಸ್ ಆಮ್ಲ ಸಾರಿ ಇದು ಲಿಂಡನ್ ಹೊಡೆದಿದ್ದೀನಿ. ನೆಕ್ಸ್ಟ್ ಟೈಮು ಆಮ್ಲ ಹೊಡಿಬೇಕು ಜೊತೆ ಅಂತೇಳಿ ಎರಡು ಸಾರಿ ಹೊಡೆದಿರೋದಕ್ಕೇ ಲಿಂಡನ್ ಹೊಡೆದಿರೋದಕ್ಕೇ ಕಂಟ್ರೋಲಿಗೆ ಬಂದಿದೆ. ಸುಣ್ಣ ಹಾಕಿದ್ದು ಲಾಸ್ಟ್ ನಾನು ನೋಡಿದ್ರಲ್ಲ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿ ಸುಣ್ಣ ಯಾವ ಸ್ಥಿತಿನಲ್ಲಿದೆ. ಕಂಟ್ರೋಲ್ ಆಗುತ್ತೆ, ಸಮಸ್ಯೆ ಇಲ್ಲ. ಬಾ ಜಾರ್ತಿದೆ ಜಾಗ, ಯಾಕಂತೇಳಿದ್ರೆ ಮಧ್ಯಾಹ್ನ ಮಳೆ ಬಂತಲ್ಲ, ಮಧ್ಯಾಹ್ನ ಎಸ್ ಎರಡು ಗಂಟೆ ಮೇಲೆ ಬಂತು. ಸೊ ಹಾಗಾಗಿ ಫುಲ್ಲು ಜಾರ್ತೈತೆ ನೋಡಿ. ಇದು ಮತ್ತು ಅಗೇನ್ ಇದಕ್ಕೆ ನಾವೇನು ಮಾಡಬೇಕು, ಮಣ್ಣು ಕೊಡಬೇಕು, ಸೈಡ್ ಬೆಡ್ ಕಟ್ಟಬೇಕು. ಮಳೆ ಕಂಟಿನ್ಯೂಸ್ ಬಂದಿದ್ದರೆ ಇಷ್ಟರಲ್ಲಿ ಇನ್ನೊಂದು ಸರಿ ಕೊಡಬೇಕಾಗಿತ್ತು. ಮಧ್ಯದಲ್ಲಿ ಮಳೆ ಗ್ಯಾಪ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಸ್ವಲ್ಪ ನಮಗೆ ಮಣ್ಣು ಕೊಡೋದಕ್ಕೆ ಸ್ವಲ್ಪ ಟೈಮ್ ಲೇಟ್ ಮಾಡ್ತಾಯಿದ್ವಿ ಅಷ್ಟೇ. ನೋಡಿ ಹಳ ಬಂತಲ್ಲ ಇಲ್ಲಿ, ಈ ಹಳ ಎಲ್ಲ ತೆಗಿಯೋಕ್ಕೂ ಮುಂಚೆ ನೋಡಿ ಈ ಕಡೆ ಸೈಡ್ ಕಟ್ಟಿದ್ವಿ ಬೆಡ್, ಬಟ್ ಈ ಸೈಡು ಮತ್ತೆ ಅಗೇನ್ ಕೊಡಬೇಕಾಗತ್ತೆ. ನೋಡಿ ಇಂಥ ಪ್ಲೇಸಲ್ಲಿ ಶುಂಠಿ ಬೆಡ್ಡು ಮತ್ತು ಕಾವಲೆ ಕಾಲುವೆ ಇದೆಯಲ್ಲ, ಇದು ನೋಡಿ ಇದು ಒಂದೇ ಹೈಟಲ್ಲಿದೆ ಆಲ್ಮೋಸ್ಟು. ಈ ಥರ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಶುಂಠಿ ಶುಂಠಿಗೆ ಎಫೆಕ್ಟ್. ಅಂದರೆ ಈ ಥರ ಏನೋ ಈ ಥರ ಇದ್ದರೆ ಅದು ಶುಂಠಿಗೆ ಕೊಳೆಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರನ್ನು ಬೇಗ ಹೊರಡಿಸ್ಬೇಕು ಅಂದರೆ ಇದನ್ನು ಬೆಡ್ ಬೆಡ್ ಕಟ್ಟಬೇಕು, ಕಾಲುವೆಯನ್ನು ಆಳ ಮಾಡಬೇಕು, ಬೆಡ್ಡನ್ನು ಹೈಟ್ ಮಾಡಬೇಕು. ಈ ಸೈಡ್ ಮಾಡಿದ್ವಿ ನೋಡು, ನೋಡಿ ಈ ಥರ. ಈ ಸೈಡ್ ಏನು ಮಾತಾಡೋ ಹಾಗಿಲ್ಲ, ಬೆಡ್ಡೆಲ್ಲ ಹೈಟ್ ಮಾಡಿಬಿಟ್ಟಿದ್ದೀನಿ ನೋಡಿ. ಬೆಡ್ ಹೈಟ್ ಇರೋದ್ರಿಂದ ಇಲ್ಲೇನು ಸಮಸ್ಯೆ ಇಲ್ಲ. ಎಸ್ ನೋಡಿ ಶುಂಠಿ ನೋಡೋಕೆ ಬಂದೆ, ಇಲ್ಲಿ ನನಗೆ ಪ್ರಿಯವಾದ ಒಂದು ಅಣಬೆ ಸಿಗ್ತಾ ಇದೆ. ತೋರಿಸ್ಲಾ? ಎಸ್ ಇದು ಹೋಗಿದೆ ಅಣಬೆ. ಇದು ಈ ಅಣಬೆ ಕೇಲ್ಕತ್ತಮ್, ಇದು ಹೋಗಿದೆ ಅಣಬೆ. ಇದು ಈಗ ಫ್ರೆಶ್ ಇದೆ ಇದು. ಇದನ್ನು ಈಗ ಕೀಳಬೇಕು. ಚೆನ್ನಾಗಿದೆ ಅಣಬೆ, ಸಮಸ್ಯೆ ಇಲ್ಲ. ಈ ಸಮಯದಲ್ಲಿ ಬೇಲಿ ಇರುವಂಥ ಪ್ಲೇಸ್, ದಿಬ್ಬಗಳಿರುವಂಥ ಪ್ಲೇಸ್ಗಳಲ್ಲಿ ಅಣಬೆ ಕಾಮನ್ನಾಗಿ ಹೇಳ್ತವೆ. ಅವು ಫ್ರೆಶ್ ಇರುವಾಗ ಸಿಕ್ಕಿದ್ರೆ ಓಕೆ ಫೈನ್. ಅವು ಏನಾದರೂ ಟೈಮ್ ಮೀರೋಯ್ತು ಅಂತೇಳಿದ್ರೆ ಅದಕ್ಕೆ ಹುಳ ಹತ್ಬಿಡುತ್ತೆ. ಸೊ ಹಾಗಾಗಿ ಅಣಬೆ ನಮಗೆ ಯೂಸ್ ಮಾಡಲಿಕ್ಕಾಗಲ್ಲ, ಅಂದರೆ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ಅಣಬೆ ಈ ಥರ ಸಿಕ್ಕಿದ್ರೂ ಕೂಡ ನೋಡಿ ನೀಟಾಗಿ ಫ್ರೆಶ್ ಇದ್ದರೆ ಮಾತ್ರ ಯು ಉಪಯೋಗಿಸಿ. ಸೊ ನೋಡಿ, ಇದು ಈ ಥರ ದಿಬ್ಬ ಅಥವಾ ಈ ಥರ ಬೇಲಿಗಳ ಸೈಡು ಈ ಥರ ಈ ಥರ ಪ್ಲೇಸ್ಗಳಲ್ಲಿ ಜಾಸ್ತಿ ಸಿಗ್ತಾ ಹೋಗುತ್ತೆ. ನನಗಿದು ಸೆಕೆಂಡ್ ಟೈಮ್ ಸಿಗ್ತಿರೋದು. ಫ್ರೆಶ್ ಇರೋದ್ರಿಂದ ಮಾತ್ರ ತಗೋತಾ ಇದ್ದೀನಿ. ನೋಡಿ, ಅದು ಇನ್ನೊಂದು ಅಣಬೆ ಅದು ಹೋಗಿದೆ, ಅದು ಫುಲ್ ಹೋಗಿದೆ. ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ದೂರದಿಂದ ಅದು ಹೋಗಿದೆ. ನೀಟಾಗಿ ಇದನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಫ್ರೈ ಮಾಡ್ಕೋಬೋದು. This is the second time ಇದು ಸಿಗ್ತಾ ಇರೋದು ನನಗೆ ಅಣಬೆ. ಮೊನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದರಲ್ಲಿ ಒಂದು ಸರಿ ಸಿಕ್ಕಿತ್ತು, ಈಗ ಎಗೈನ್ ಸಿಕ್ಕಿದೆ ಸೆಕೆಂಡ್ ಟೈಮ್. ಫುಲ್ಲು ರೋಸ್ಟ್ ಮಾಡೋದೆ ಈಗ. ಓಕೆ, ಎನಿವೇಸ್ ಸಂಜೆ ಆಗೋಯ್ತು, ಹೋಗ್ಬೇಕು ಇವಾಗ.
ಏನದು ಅಣಬೆ ಸಿಕ್ಕೈತಾ?
ಹಾಂ ಸಿಗ್ತಾ ನೋಡಲಿ, ಸೆಕೆಂಡ್ ಟೈಮ್ ಅಲ್ಲಿ ಶುಂಠಿ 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 ಹೊಲದಲ್ಲಿ
ಹಾಂ, ಎಲ್ಲಿತ್ತು? ಓ, ತುಂಬ ಚೆನ್ನಾಗೈತೆ. ಹಾಂ ಹಾಂ, ತುಂಬ ಚೆನ್ನಾಗೈತೆ ನೋಡು.
ಹೇಗಿದೆ?
ಅದೊಂದೇನಾ?
ಒಂದು ಎರಡಿತ್ತು, ಒಂದು ಹೋಗಿತ್ತು, ಒಂದು ಇವಾಗ ಫ್ರೆಶ್.
ಓ, ಅದ್ರ ಪಕ್ಕದಲ್ಲಿ ಮಗ್ಗಿರ್ತವೆ, ನೋಡಬೇಕಿತ್ತು.
ಮಗ್ಗು ಇಲ್ಲ, ಬ ಏನೂ ಇಲ್ಲ, ಇದು ಒಂದೇ ಇದ್ದಿದ್ದು. ನಾಳೆ ನೋಡುವ, ಚೆನ್ನಾಗಿದೆ ಇಲ್ಲಿ.
ತುಂಬ ಚೆನ್ನಾಗೈತೆ. ಹ್ಞೂ.
ಎಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you, keep.